ಹೇಗೆ ಕೆ ಜಿ ಎಫ್ ಟು ಒಂದ್ ಸಾವಿರದ ಎರಡ್ನೂರು ಕೋಟಿ ಮಾಡಿ ಇಡೀ ಸ್ಯಾಂಡಲ್ವುಡ್ಗೆ ನಂಬರ್ ಒನ್ ಮೂವಿ ಆಯಿತು, ಹಾಗೆ ದಂಗಲ್ ಎರಡ್ ಸಾವಿರ ಕೋಟಿ ಮಾಡಿ ಇಡೀ ಇಂಡಿಯಾಗೆ ನಂಬರ್ ಒನ್ ಆಯಿತು. ಹಾಗೆ ವರ್ಲ್ಡ್ ಅಲ್ಲಿ ನಂಬರ್ ಒನ್ ಯಾವುದು? ಟಾಪ್ ಟೆನ್ ಲಿಸ್ಟ್ ಅಲ್ಲಿ ಕನ್ನಡ ಇಂಡಸ್ಟ್ರಿ ಬರುತ್ತಾ? ಇಲ್ಲ. ಟಾಪ್ ಟೆನ್ ಲಿಸ್ಟ್ ಇಂಡಿಯಾದು ಬರುತ್ತಾ? ಇಲ್ಲ. ಟಾಪ್ ಟ್ವೆಂಟಿ, ಫಿಫ್ಟಿ, ಹಂಡ್ರೆಡ್ ಅಲ್ಲೂ ಅಲ್ಲ, ಟಾಪ್ ಫೈವ್ ಹಂಡ್ರೆಡ್ ಅಲ್ಲಿ ಇಂಡಿಯಾ ದಂಗಲ್ ಮೂವಿ ಬರ್ಬೋದು. ಅದು ಬರಬಹುದು, ಕನ್ಫರ್ಮ್ ಇಲ್ಲ. ಇಲ್ಲಿ ನೋಡ್ಗುರು, ನಾನು ಓದಿ ಹೇಳ್ತೀನಿ. The lion king ಅನ್ನೋ ಮೂವಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬರುತ್ತೆ, one point six six billion ಗಳಿಸುತ್ತೆ, ಅಂದ್ರೆ ಹದಿಮೂರು ಸಾವಿರದ ಏಳ್ನೂರ ಎಪ್ಪತ್ತೆಂಟು ಕೋಟಿ. ಅದಾದ್ಮೇಲೆ ಬರುತ್ತೆ ಜುರಾಸಿಕ್ ವರ್ಲ್ಡ್ ಎರಡ್ ಸಾವಿರದ ಹದಿನೈದರಲ್ಲಿ one point six seven billion dollars, ಅಂದ್ರೆ ಹದಿಮೂರು ಸಾವಿರದ ಎಂಟುನೂರ ಅರವತ್ತೊಂದು ಕೋಟಿ. ಇದಾದ್ಮೇಲೆ ಬರುತ್ತೆ ಇನ್ಸೈಡ್ ಔಟ್ ಟು ಅನ್ನೋ ಮೂವಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ one point seven zero billion dollar, ಅಂದ್ರೆ ಹದಿನಾಲ್ಕು ಸಾವಿರದ ಒಂದೂರ ಹತ್ತು ಕೋಟಿ. ಅದಾದ್ಮೇಲೆ ಸ್ಪೈಡರ್ ಮ್ಯಾನ್ ನೋವೇ ಹೋಮ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ರಿಲೀಸ್ ಆಗಿರೋ ಈ movie one point nine two billion dollar, ಅಂದ್ರೆ ಹದಿನೈದು ಸಾವಿರದ ಒಂಬೈನೂರ ಮೂವತ್ತಾರು ಕೋಟಿ. ಇದಾದ್ಮೇಲೆ ಅವೆಂಜರ್ ಇನ್ಫಿನಿಟಿ ಅನ್ನೋ ಮೂವಿ ಬರುತ್ತೆ ಎರಡ್ ಸಾವಿರದ ಹದಿನೆಂಟರಲ್ಲಿ two point zero five billion dollar, ಅಂದ್ರೆ ಹದಿನಾರು ಸಾವಿರದ ಒಂಬೈನೂರ ತೊಂಬತ್ತೈದು ಕೋಟಿ. ಇದಾದ್ಮೇಲೆ Star Wars two thousand fifteen ಅಲ್ಲಿ ರಿಲೀಸ್ ಆಗಿರೋ ಈ movie two point zero seven billion dollar, ಅಂದ್ರೆ ಹದಿನೇಳು ಸಾವಿರದ ಒಂದೂರ ಎಂಬತ್ತೊಂದು ಕೋಟಿ. ಅದಾದ್ಮೇಲೆ ಟೈಟಾನಿಕ್ ಅನ್ನೋ ಮೂವಿ ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಬಂದಿರುತ್ತೆ. ಆ ಮೂವಿ ಒಟ್ಟು ಗಳಿಸಿರೋದು two point two six billion dollar, ಅಂದ್ರೆ ಹದಿನೆಂಟು ಸಾವಿರದ ಏಳ್ನೂರ ಐವತ್ತೆಂಟು ಕೋಟಿ. ಇದಾದ್ಮೇಲೆ Avatar the way of water ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬಂದಿರೋ ಈ movie two point three two billion dollar, ಅಂದ್ರೆ ಹತ್ತೊಂಬತ್ತು ಸಾವಿರದ ಏಳ್ನೂರ ಐವತ್ತಾರು ಕೋಟಿ. ಇದಾದ್ಮೇಲೆ ಬರುತ್ತೆ Avenger End Game two point eight zero billion dollar, ಅಂದ್ರೆ ಇಪ್ಪತ್ಮೂರು ಸಾವಿರದ ಏಳ್ನೂರ ನಲವತ್ತು ಕೋಟಿ. Lastly the number one movie, the ಜಗತ್ತಲ್ಲೇ ಜಾಸ್ತಿ ಕಲೆಕ್ಷನ್ ಮಾಡೋ ಮೂವಿ ಅಂದ್ರೆ ಅವತಾರ. ಎರಡ್ ಸಾವಿರದ ಒಂಬತ್ತರಲ್ಲಿ ಬಂದಿರೋ ಈ movie two point nine two billion dollar, ಅಂದ್ರೆ ಇಪ್ಪತ್ನಾಲ್ಕು ಸಾವಿರದ ಏಳ್ನೂರ ಮೂವತ್ತಾರು ಕೋಟಿ.
ಅಷ್ಟೇ.
ಈ ನಂಬರ್ಗಳನ್ನ ನೋಡಿದ ಮೇಲೆ ಅಚ್ಚರಿ ಆಗೋದಂತೂ ಖಂಡಿತ. ಬರೋ ಟೈಮಲ್ಲಿ ಈ ನಂಬರ್ನ ಬೀಟ್ ಮಾಡುವಷ್ಟು ನಮ್ಮ ಇಂಡಸ್ಟ್ರಿ ಬೆಳೆಯುತ್ತಾ?
ಯಾವನಿಗ್ ಗೊತ್ತು?